Hello everyone, 40ನೇ ಪ್ರಶ್ನೆಯನ್ನ ನೋಡೋಣ. CH4 plus Cl2 CH3Cl ಮತ್ತೆ HCl ಅನ್ನ ಕೊಡ್ತಾ ಇದೆ. ಇಲ್ಲಿ ನೀವು ಈ ಒಂದು ಕ್ರಿಯೆಯನ್ನ ಗಮನಿಸಿದ್ರೆ ಇಲ್ಲಿ ಪ್ರಶ್ನೆ ಏನಂತ ಇದೆ, ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಈ ಕ್ರಿಯೆಯು ಸಂಕಲನ ಕ್ರಿಯೆಯೇ ಅಥವಾ ಆದೇಶನ ಕ್ರಿಯೆಯೇ ತಿಳಿಸಿ ನಿಮ್ಮ ಉತ್ತರವನ್ನ ಸಮರ್ಥಿಸಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕ್ರಿಯೆಯನ್ನ ಗಮನಿಸಿ. ಇಲ್ಲಿ ಒಂದು ಮೀಥೇನ್ ಹಾಗೆ ಕ್ಲೋರಿನ್ ಅಣು ಇವೆರಡು ವರ್ತಿಸಿದಾಗ ಇಲ್ಲಿ ಒಂದು H ಬಿಡುಗಡೆ ಆಗ್ತಾ ಇದೆ, ಹಾಗೆ ಇಲ್ಲಿರುವಂತಹ Cl ಅಂದ್ರೆ ಇದನ್ನ CH3H ಅಂತ ಬರ್ಕೊಂಡ್ರೆ, ಇದನ್ನ Cl Cl ಅಂತ ಬರ್ಕೊಂಡ್ರೆ, ಈ H ಮತ್ತೆ Cl ಗಳು ಒಟ್ಟಾಗಿ HCl ಅನ್ನ ಉಂಟು ಮಾಡ್ತಾ ಇದೆ. ಹಾಗೆ ಈ H ನ ಜಾಗಕ್ಕೆ ಇನ್ನೊಂದು Cl ಹೋಗಿ ಕುತ್ಕೊಳ್ತಾ ಇದೆ. ಅಂದ್ರೆ Cl ನ ಆದೇಶನ ಆಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಆದ್ದರಿಂದ ಇದು ಆದೇಶನ ಕ್ರಿಯೆ ಆಗಿರತ್ತೆ. ಹೈಡ್ರೋಜನ್ನ ಸ್ಥಾನಕ್ಕೆ Cl. ಇದು ಆದೇಶನ ಕ್ರಿಯೆ ಆಗಿರತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು.